ಏನು ದುಡ್ಡು ಹಿಂಗಂದು ಕೊಟ್ಟರು ಯಜಮಾನ್ರು?
ಅದು ಇನ್ನೊಂದು ಬೇರೆ ಇನ್ನೊಂದು ಮಾಡ್ಕೊಂಬರ್ದು.
ಹೌದಾ
ಹಾಕಣ ಕೈ ಮುಂದಿನ ಮರಿ ಚೆನ್ನಾಗವೆ.
ಅಣ್ಣ? ಏನು ರೇಟ್ ಅಣ್ಣ ಇವು? ಸಖತ್ತಾಗವೆ
ಅಣ್ಣ.
ಯಜಮಾನ್ರೆ.
ಹಾಂ, 45 ಹೇಳ್ತಾ ಇದ್ದೀನಿ ಅಣ್ಣ ಒಂದು.
ಏನು ರೇಟು? 45. ತೂಕ ಎಷ್ಟು ಬರುತ್ತೆ?
ತೂಕ ಹಾಕಿಲ್ಲ ನಾವು.
ಬಾ ಮರಿ, ಮಕ ಹಿಡಿಯೋಣ. ಸಖತ್ತಾಗವೆ ನೋಡಿ.
ಹೇಳಿ ಅಣ್ಣ ಅದು.
ಶೃಂಗಾರ ಮಾಡಿಲ್ಲ ಅಂದರೂ ಚೆನ್ನಾಗವೆ ಟಗರುಗಳು.
ಶೃಂಗಾರ ಮಾಡೋರು, ವ್ಯಾಪಾರ ಮಾಡೋರು, ನಾನು ಸಾಕೊಂಬಂದಿರೋರು.
ಹಾಂ, ಆದರೆ ಕ್ಲೀನಾಗಿ ಇಟ್ಟಿದ್ಯಾ, ಚೆನ್ನಾಗವೆ. ನೀರು ಗೀರು ಏನು ಕುಡ್ಸಿಲ್ಲ, ಚೆಕ್ ಮಾಡಿದೆ. ಎಷ್ಟಲ್ಲ?
ಎರಡೆರಡಲ್ಲು ಎರಡಲ್ಲು.
ಎರಡು ಏಳು. ಏನು ರೇಟ್ ಬಿಡ್ತೀಯ ಕೊನೆಗೆ?
ಹಾಂ, 40,000 ಬಂದರೆ ಬಿಡ್ತೀನಿ.
40,000 ಬಂದರೆ ಬಿಡ್ತಾರೆ. ತಮ್ಮ ಹೆಸರು?
ನಾಗರಾಜು, ನಮ್ಮ ಜಿಲ್ಲೆ ದೊಡ್ಡಮಾರನಹಳ್ಳಿ.
ನಾಗರಾಜ್. ಯಾವ ಊರು? ದೊಡ್ಡ ಮಾರೇನಹಳ್ಳಿ. ಇವರು
ಅವ್ರು ನಮ್ಮ ಮಗನೇ.
ತೆಗಿಗುರು.
ಅಣ್ಣ ಹೇಳಿ ಅಣ್ಣ, ಇದು ಸಿಂಗಲ್ ಹೋಗ್ಲಿ.
ಏಯ್ ಬರಲಿ, ನೀನು ನೋಡು ಅಲ್ಲಿ ಇದೆಯಾ ನೀನು?
ಹೇಳಿ, ನೀವು ಕೊಡೋದ್ ಹೇಳಿ.
ಬಿಟ್ಬಿಟ್ಟು ಕೊಡಕ್ಕೆ ನಾನು ಹಿಡ್ಕೊಂಬಂದಿರೋದು, ಹಿಡ್ಕೊಂಡು ಹೋಗಕ್ಕಲ್ಲ, ಕೊಡಕ್ಕೆ ಹಿಡ್ಕೊಂಬಂದಿದ್ದೀನಿ, ಕೊಡ್ತೀನಿ.
ಏನು ಮಾಡ್ತಿದ್ಯಾ? ಏನು ಮಾಡ್ತಾ ಇದೀಯ ನೀನು? ಏನು ಕೆಲಸ?
20,000ಕ್ಕ
ಹೌದಾ? ಏನು ಓದಿದ್ಯಾ?
22 ಬಿಟ್ಟು ಹೇಳಣ್ಣ.
ಕೊಡಲ್ಲ. 22 ಬೋಳ, 30ಕ್ಕೂ ಕೊಡಲ್ಲ.
ನೋಡಿ, ಬಿ ಓದಿದ್ದಾನೆ ನಮ್ಮ ಹುಡುಗ, ರೈತನಾಗಿ ಬಂದಿದ್ದಾನೆ, ಅದು ಒಳ್ಳೆ ನಮ್ಗೆ ಖುಷಿ.
30,000ಕ್ಕೂ ಕೊಡಲ್ಲ.
ಬಕ್ರೀದ್ ಆದ್ಮೇಲೆ.
ಏ ಹೋಗೋಣ, ಕೊಡ. ನಾನು ಹೇಳ್ತಾ 22 ಅಂತ.
ಎಷ್ಟು? ಎಲ್ಲ ಕೊಂಬು ಅಲಂಕಾರ ಮಾಡ್ಬಿಡೋರು ಯಜಮಾನ್ರು. ನಿಮ್ದು ದೇವ್ರು? ಎರಡೇ ಇಟ್ಕೊಂಬಂದಿದ್ಯಾ?
ಎರಡಣ್ಣ, ಮನೇಲಿ ಸಾಕಿರೋ ಎರಡೆ.
ಎರಡೇ ನಾ ಮನೇಲಿ ಸ್ವಲ್ಪ. ಏ ಸ್ವಾಮಿ, ನಿಮ್ದೇನೋ ಇನ್ನೂ ಅವ ಮನೆಯಲ್ಲಿ?
ಇಲ್ಲ ಸರ್, ಇಷ್ಟೇ. ನಾನು ಮೂರೇ ಸಾಕಿದ್ದು ಇಷ್ಟೇ.
ಏನು ರೇಟ್ ಯಜಮಾನ?
ಚಾರ್ಜ್ ಕೇಳ.
ಏನು ರೇಟ್ ಯಜಮಾನ? ರೆಕಾರ್ಡ್ ಆಗ್ತಿದೆ.
72 ಹೇಳ್ತಾ ಇದೀನಿ, 72.
22,000.
ಕೇಳಿಲ್ಲ, ಇನ್ನ ಕೇಳಿಲ್ಲ.
ಆ ಜೊತೆ 72.
72, 72.
ಜೊತೆ 72 ಅಂತ.
ವಿಡಿಯೋ ಮಾಡ್ತಾ ಇದ್ದೀರಾ? ಕೊಡಿ.
ಲಾಸ್ಟ್ ರೇಟ್ ಏನು ಬಿಡ್ತೀಯಾ?
10 ರೂಪಾಯಿ ಕೊಡೋಣ.
ಕೇಳ್ತಾವ್ರಿನ್ನ
ಅಲ್ಲ, ನಿನ್ನಂದಾಜು ಏನು ರೇಟ್
ಬಂದ ಎಲ್ಲಿಂದ ತಗೋ ಕೇಳ್ತಾರೆ ಅವ್ರು, ನೋಡೋಣ.
ನೋಡ್ಬಿಟ್ಟು ಬಿಡೋದು.
ಕೊಂಡಕ್ ಬಂದಿಲ್ಲ ವಿಚಾರಣೆ. ಕೊಡಿ.
ಅಲ್ಲ, ಇವ್ರಿಗೆ ಹೇಳ್ತಾರೆ.
ಯೂಟ್ಯೂಬರಾ?
ಎರಡು ಹೊತ್ತಿಗೆ.
ಮಡಿಕಾಳ ದಿನ ಮಡಿಕಾಳ ಕೊಡ್ರಿ, ಕೊಡ್ತೀನಿ ನಿನ್ ದುಡ್ಡು ಅಂತ ಹೋದೆ ಸ್ವಾಮಿ. ಯಾಕ್ರೆ ಕೈ
ಈಗ ಕೇಳ ಹೇಳ್ತಾರೆ ಅವರು ಒಳ್ಳೆ ಜನ, ಅವ್ರು ಪಾಪ ನನ್ನ ಮಾತು
ಹಾ ಹಾ ಮತ್ತೆ ತೂಕೋಗಂತ ಮತ್ತೆ ಕೇಳಿ ನೀನು.
ಮತ್ತೆ 1.15 ಮತ್ತೆ ಸುಮ್ಮನೆ ಮಡಿಕೋ.
ಕೊಡಲ್ಲ ಸ್ವಾಮಿ. ತಾಳ್ರಿ ತಾಳ್ರಿ, ನಿಮ್ ದುಡ್ಡು ಯಾರು ಬೇಕು?
ಅಣ್ಣ ಏನು ರೇಟ್ ಅಣ್ಣ ಇವು? ಹಾಂ, ಏನು ರೇಟ್ ಅಣ್ಣ?
ಒಂದೇ ಅಣ್ಣ, 38 ಹೇಳ್ದೆ.
ಕೊಡೋ ಸಕ್ಕರಲ್ಲಿ
ಎಷ್ಟಾಗ ಕೊಡ್ಲಿ ಹೋಗಲ್ಲ, ತಲೆ ತಿನ್ಬೇಡ ಅವನಮ್ಮ, ನೀನ್ ಬೇರೆ ಜಯ
ಕೊಡಿಲ್ಲ 100 ರೂಪಾಯಿ ಇಲ್ಲಿ. ಇದು ವ್ಯಾಪಾರ.
ವರ್ಷ ನೀನು ತುಂಡ ಮುನ್ಸ್ಕೊಂಡು.
ತಾತ ಬಂದವ್ರೆ ಯಜಮಾನ್ರು. ಯಜಮಾನ್ರು ಒಂದು ನಾಲ್ಕು ಇಟ್ಕೊಂಡ್ ಬಂದವ್ರೆ. ಏನು ಯಜಮಾನ್ ರೇಟು? ಏನು ರೇಟು?
ಏನು ರೇಟಾ?
ಹಾಂ,
53 ಹೇಳಿದೆ ನಾಲ್ಕಿಂದ.
4ರಿಂದ 53.
ಹಾಂ, ನರಸಿಂಹಯ್ಯ.
ಏನು ನಿಮ್ಮ ಹೆಸರು? ನರಸಿಂಹಯ್ಯ. ಎಷ್ಟು ವಯಸ್ಸು? ಎಷ್ಟು ವಯಸ್ಸು?
78.
78. ಏಯ್ ಸುಮ್ಮನೆ ಇರ ನೀನು, ಸುಮ್ಮನೆ ಇರ ನೀನು, ಹೋಗತ್ ಕಡೆ ನೀನ್ಯಾಕೆ ಮಧ್ಯೆ ಬರೋದು?
ಇವ್ರದೊಂದು ಹಿಡ್ಕೊಳ್ರಿ ಹಂಗೆ.
ಹಾಂ, ನೀನೇ ಸಾಕಿರೋದಾ?
ಹಾಂ.
ಹಾಂ, ನೋಡಿ ರೈತರು ಬಂದಾರ, ಇಷ್ಟು ವಯಸ್ಸು ದುಡಿತಾವ್ರೆ.
ಹೇಳಿ ಎಷ್ಟು?
ಅಲ್ಲ, ಇಷ್ಟು ಮರಿನೂ ಆಯ್ತವ?
ಎಷ್ಟು ಮರಿ ಬೇಕು ನೋಡೋಣ, ಯಾವ ಬೇಕು? 4 ಮರಿ ಬೇಕು. ಬಾ ಕೊಡ್ತೀನಿ ಬಾಯ್ಲಿ ಬಾಯ್ಲಿ. 4 ಬೇಕಾ ಅವರಲ್ಲಿ ಯಾವ ಹಿಡ್ಕೊಳ್ಳಿ ಬಾಯ್ಲಿ.
ನೋಡು, ಯಾವ್ದು ಬೇಕು ನೋಡು, ಇಟ್ಕೋ.
4 ಮರಿ ಕೊಡ್ತೀನಿ ಬಾಯ್ಲಿ. ಏನ್ ರೇಟ್ ಆಗತ್ತೆ ಕೇಳು.
ಅದಕ್ಕೆ ತಂದಿರೋದು ಅಪ್ಪ.
4 ಬೇಕಾಗುತ್ತೆ.
ಮಕ್ಕಳಿಗೆ ಸ್ಪೆಷಲ್ ಆಗಿ ಬಂದವೆ. ಎಷ್ಟಲ್ಲ ಸಮೀಪ?
ಅಣ್ಣ ಆರಲ್ಲು
ಹಾಂ,
ಆರಲ್ಲು ನಾಲ್ಕಲ್ಲು.
4 ಕಲ್ಲು 6 ಅಲ್ಲವು. ಏನು ರೇಟ್ ದೇವರು? ಏನು ರೇಟ್ ದೇವರು?
75,000.
75
85,000 ಅಣ್ಣ.
ಜೊತೆ 85,000 ಅಂತ ಜೊತೆ.
ಬೇರೆ ಬೇಕಾ? ಇಡು ಇನ್ನೊಂದು ಬೇರೆದು.
ತೊಗೊಂಡ್ರೇನ್ರಿ? ತೋತಾ ನೋಡ್ತಾ ಇದ್ದೀರಿನಾ? ಎಷ್ಟಲ್ಲ ತೋತೆ? ಏನು ಅಲ್ಲೇ ಇಲ್ಲ ಅಲ್ಲೇ
ಅಲ್ಲ, ಈಗ ಹಾಕಿರೋದು ಇದು, ಈಗ ಹಾಕ್ತಾ ಇರೋದು ಅಲ್ಲಿದು 4 ಹಾಕ್ತಾ ಇರೋದು.
ಈಗ ಎಷ್ಟಣ್ಣ ಮರಿಯವು ಹೆಂಗೆ?
9 ಹೇಳ್ತಾ ಇದ್ದೀನಿ.
ಹಾಂ,
9 9 ಹೇಳ್ತಾ ಇದ್ದೀನಿ.
ಎರಡು ಸೇರಿ 9ಕ್ಕೆ ಹೋಗಲ್ಲ.
ಎಷ್ಟು ಹೇಳಿ? ತಗೊಳ್ಳೋರು ಇದ್ದಾರಾ?
ಹಾಂ,
ತಗೊಳ್ಳೋರು ಇದ್ದಾರಾ?
ಅಲ್ಲ ಇಲ್ಲಿ 38,000 ಹೇಳ್ತಾವ್ರೆ ಒಂದು ಸಿಂಗಲ್. ರೈತ ಸ್ವಾಮಿ. ಏನು ದೇವ್ರು, ಏನು ರೇಟ ಇವು? 25 ಒಂದು ತಲೆಗೆ.
మూడు వేసుకో.
33,000 కాడికి వెళ్ళాలన్నా.
నీ చెప్పనా నువ్వు ఎంత ఎంత ఉందా నువ్వు పలకొండాల
అన్నా నో యజమానప్ప వద్దు, నాకల్లా కాదు చూసేదా, నాకల్లా చేయలేసుడు ఆయనమా అనుకున్నాను.
లోపల చెప్పనా? చెప్పనా నువ్వు? మేము వ్యాపారం చేసుకునేవాళ్ళు నువ్వు.
అమ్ముకుంటే వాళ్ళ వెంకటేష్ 11,000 అడుగుతా ఉన్నట్టు లోపల చెప్పు అంటే దానికి లెక్కొద్దా?
సరే,
చూడండి జోల
ఇవి రెండు ఇయ్యి.
మూడు ఉన్నవే, మూడు అవే మూడు.
ఇది వద్దు, నువ్వే అమ్ముకా. ఇవి రెండు ఇయ్యి, 20,000 తీసుకో.
కానీ కానీ లేనా తప్పేముంది, తప్పేముంది లేనా.
అబ్బా, మేపుకునే పిల్లలు బాగుంటాయా? నమ్మకము జీవాలు తోలుకొని పో.